ಚುನಾಯಿತ ಪ್ರತಿನಿಧಿಗಳನ್ನು ಅವರ ಆಡಳಿತದಿಂದ ವಜಾಗೊಳಿಸಲು ಆಡಳಿತಾಧಿಕಾರಿಗಳಿಗೆ ಯಾವುದೇ ಅಧಿಕಾರ ಇಲ್ಲ ಎಂದು Supreme Court Sonam Lakra versus State of Chhattisgarh ಎಂಬ ಪ್ರಕರಣದಲ್ಲಿ ಮಹತ್ವದ ಆದೇಶವನ್ನು ಹೊರಡಿಸಿದೆ. ಪ್ರಕರಣದ ಹಿನ್ನೆಲೆಯನ್ನು ನೋಡುವುದಾದರೆ, ಮೇಲ್ಮನವಿದಾರರಾದ ಸೋನಂ ಲಾಕ್ರಾ ಅವರು 27 ವರ್ಷದ ಮಹಿಳೆಯಾಗಿದ್ದು, ಇವರು 2020ರಲ್ಲಿ ಛತ್ತೀಸ್ಗಢ ರಾಜ್ಯದ ಸಜ್ಬರ್ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸರ್ಪಂಚ್ ಆಗಿ ಆಯ್ಕೆಯಾಗಿ ಹಲವಾರು ಪ್ರಗತಿಪರ ಕಾರ್ಯಗಳಲ್ಲಿ ಭಾಗವಹಿಸುತ್ತಿರುತ್ತಾರೆ. ಜಿಲ್ಲಾ ಪಂಚಾಯತ್ ಜಸ್ಪುರ್ ಇದರ ಮೂಲಕ ಮಹಾತ್ಮ ಗಾಂಧಿ ಗ್ರಾಮೀಣ ಕೈಗಾರಿಕೆಗಳ ಪಾರ್ಕ್ ಯೋಜನೆಯಡಿ ಮೇಲ್ಮನವಿದಾರರ ಗ್ರಾಮ ಸಜ್ಬರ್ ಗ್ರಾಮಕ್ಕೆ 10 ಕಾಮಗಾರಿ ಯೋಜನೆಗಳಿಗೆ ಮಂಜೂರಾತಿ ನೀಡಲಾಗಿರುತ್ತದೆ. ಅಂತಹ ಯೋಜನೆಗಳಿಗೆ ಬೇಕಾದ ಸಮಯದ ತಾಂತ್ರಿಕ ಪರಿಣಿತಿ ಕೊರತೆ ಇದ್ದರೂ ಜನಪದ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ 16-12-2022ರಲ್ಲಿ ಕೆಲಸದ ಆದೇಶವನ್ನು ನೀಡಿದ್ದರು. ಅದನ್ನು 3 ತಿಂಗಳ ಸೀಮಿತ ಅವಧಿಯೊಳಗೆ ಪೂರ್ಣಗೊಳಿಸಬೇಕೆಂದು ಕಾಲವನ್ನು ನಿಗದಿಪಡಿಸಲಾಗಿತ್ತು. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಆದೇಶವನ್ನು ತಡವಾಗಿ 21-3-2023ರಂದು ಗ್ರಾಮ ಪಂಚಾಯತ್ಗೆ ಕಳುಹಿಸಿರುತ್ತಾರೆ. ತದನಂತರ ಅರ್ಜಿದಾರರನ್ನು ಈ ಕಾಮಗಾರಿ ಪ್ರಾರಂಭವಾಗಲು ಹಾಗೂ ತಡವಾಗಲು ಕಾರಣರಾಗಿರುತ್ತಾರೆ ಎಂದು ನೇರವಾಗಿ ಆರೋಪಿಸಲಾಗಿರುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಅವರಿಗೆ ಕಾರಣ ಕೇಳಿ ನೋಟಿಸ್ ಕೂಡ ದಿನಾಂಕ 26-5-2023ರಂದು ಜಾರಿ ಮಾಡಲಾಗಿರುತ್ತದೆ. ನಂತರ ಅರ್ಜಿದಾರರು ಉತ್ತರವನ್ನು ಸಹ ನೀಡಿರುತ್ತಾರೆ. ಆದರೆ ಅಧಿಕಾರಿಗಳು ಅರ್ಜಿದಾರರನ್ನು ಕಾಮಗಾರಿ ತಡವಾಗಲು ನೇರವಾಗಿ ಹೊಣೆಗಾರರನ್ನಾಗಿ ಮಾಡಿ ಆಧಾರರಹಿತ ಆರೋಪಗಳೊಂದಿಗೆ ದಿನಾಂಕ 18-1-2024ರಂದು ಅವರನ್ನು ಸರ್ಪಂಚ್ ಸ್ಥಾನದಿಂದ ಆಕೆಯನ್ನು ವಜಾಗೊಳಿಸಲಾಗಿರುತ್ತದೆ. ಈ ಆದೇಶದ ವಿರುದ್ಧ ಅರ್ಜಿದಾರರು ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿರುತ್ತಾರೆ. ಆದರೆ ಈ ಅರ್ಜಿಯನ್ನು ಹೈಕೋರ್ಟ್ ವಜಾಗೊಳಿಸಿರುತ್ತದೆ. ಇದರ ವಿರುದ್ಧವಾಗಿ ಅರ್ಜಿದಾರರು ಸುಪ್ರೀಂ ಕೋರ್ಟ್ನಲ್ಲಿ ಅಪೀಲು ಅರ್ಜಿ ಸಲ್ಲಿಸಿರುತ್ತಾರೆ. ಸುಪ್ರೀಂ ಕೋರ್ಟ್ ಅರ್ಜಿದಾರರು ಸಲ್ಲಿಸಿದಂತಹ ಅರ್ಜಿಯನ್ನು ಪುರಸ್ಕರಿಸಿ ಅರ್ಜಿದಾರರನ್ನು ಸರ್ಪಂಚ್ ಸ್ಥಾನದಿಂದ ವಜಾಗೊಳಿಸಲಾಗಿರುವಂತಹ ಆದೇಶವನ್ನು ಹಾಗೂ ಹೈಕೋರ್ಟ್ ಹೊರಡಿಸಿದಂತಹ ಆದೇಶವನ್ನು ವಜಾಗೊಳಿಸಿರುತ್ತದೆ. ಸರ್ವೋಚ್ಚ ನ್ಯಾಯಾಲಯವು ಆಡಳಿತಾತ್ಮಕ ಅಧಿಕಾರಿಗಳು ವಸಾಹತುಶಾಹಿ ಮನಸ್ಥಿತಿಯಿಂದ ಹೊರಬರಬೇಕು ಎಂದು ಅಭಿಪ್ರಾಯಪಟ್ಟಿರುತ್ತದೆ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಬಟನನ್ನು ಕ್ಲಿಕ್ ಮಾಡಿ.